ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪ್ರಶಾಂತ್ ಕಿಶೋರ್ ಅವರ ಅಂಗಡಿಗೆ ಈ ಬಾರಿ ಯಾರು ಗಿರಾಕಿಗಳೇ ಬರಲಿಲ್ಲ. ನಿಮಗೆ ಈ ಬಾರಿಯ ಚುನಾವಣೆಗಿಂತ ಒಂದು ಎರಡು ತಿಂಗಳ ಮುಂಚೆ ಒಂದು ವಿಡಿಯೋ ಮಾಡಿ ಎಲ್ಲವನ್ನ ಸವಿಸ್ತಾರವಾಗಿ ವಿಸ್ತರಿಸಿ ಹೇಳಿದ್ದೆ. ಹೇಗೆ ಈ ಛದ್ಮವೇಷಧಾರಿಗಳು ತಮ್ಮಿಂದನೇ ಈ ದೇಶದ ರಾಜಕೀಯ ನಡೀತಾ ಇದೆ, ತಾವು ಗೆಲ್ಲಿಸಿದರೆ ಮಾತ್ರ ಇಲ್ಲಿ ರಾಜಕೀಯ ಪಕ್ಷಗಳು ಉಳಿಲಿಕ್ಕೆ ಸಾಧ್ಯ, ಇಲ್ಲದೆ ಹೋದರೆ ಅವರಿಗೆ ಅಸ್ತಿತ್ವವೇ ಇರೋದಿಲ್ಲ ಅನ್ನುವಂಥ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡಿದರು. ಎರಡು ಸಾವಿರದ ಹದಿನಾಲ್ಕರಿಂದ ನಡ್ಕೊಂಡು ಬಂದಂಥದ್ದಿದು. ಯಾವಾಗ ನರೇಂದ್ರ ಮೋದಿ ಅವರು ಗುಜರಾತ್ನಿಂದ ದಿಲ್ಲಿಗೆ ಬರ್ತಾರೋ, ಬರುವಾಗ ಈ ಪ್ರಭೃತಿಯನ್ನು ಕರ್ಕೊಂಡ್ಬರ್ತಾರೆ ಪ್ರಶಾಂತ್ ಕಿಶೋರ್ನ. ಈತ ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರ ಚುನಾವಣೆಯಲ್ಲಿ ತಂತ್ರಗಾರಿಕೆಯನ್ನು ಮಾಡ್ತಾನೆ. ಈತನಿಗೆ ಸ್ಟ್ರಾಟಜಿಸ್ಟ್ ಅಂತ ಕರೀತಾರೆ, ಈತನಿಗೆ ಸೆಫಾಲಜಿಸ್ಟ್ ಅಂತ ಕರೀತಾರೆ. ಇವರು ಈ ಬಾರಿಯ ಚುನಾವಣೆ ಹೇಗಿರುತ್ತೆ ಅಂತ ತಂತ್ರಗಾರಿಕೆಯನ್ನು ಮಾಡ್ತಾರೆ. ನೀವು ಅದು ಬೇಡ ಅಂದರೆ ಯಾರಿಗೆ ಎಷ್ಟು ಸೀಟ್ ಬರ್ತವೆ ಅನ್ನೋದನ್ನು ಕೂಡ ಇವರು ಭವಿಷ್ಯವನ್ನು ನುಡಿಯಬಲ್ಲರು. ಈ ಬಾರಿ ಏನಾಯಿತು, ಇವರು ಯಾರಿಗೂ ಕೆಲಸವೇ ಸಿಗಲಿಲ್ಲ. ಯಾಕೆಂದರೆ ಇವರ ಹಣೆ ಬರಹ ಏನು ಅಂತ ಉಳಿದ ಎಲ್ಲ ರಾಜಕೀಯ ಪಕ್ಷಗಳಿಗೆ ತುಂಬ ಚೆನ್ನಾಗಿ ಗೊತ್ತಾಗಿ ಹೋಯಿತು. ಈಗ ಯಾವಾಗ ಅಂಗಡಿಲಿ ವ್ಯಾಪಾರ ಇಲ್ಲವೋ, ಹೇಗಾದರೂ ಮಾಡಿ ತಾನು ಅಸ್ತಿತ್ವದಲ್ಲಿರಬೇಕು, ಪ್ರಸ್ತುತನಾಗಿರಬೇಕು, ಪ್ರಸಕ್ತನಾಗಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಕಂಡ ಕಂಡ ವಾಹಿನಿಗಳಿಗೆ ಹೋಗಿ ಈತ ಸಂದರ್ಶನವನ್ನು ಕೊಡ್ತಾ ಇದ್ದಾರೆ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ನಿನ್ನೆ ಎನ್ ಡಿ ಟಿವಿಗೆ ಒಂದು ಸಂದರ್ಶನವನ್ನು ಕೊಟ್ಟರು. ಸಂದರ್ಶನವನ್ನು ಕೊಡ್ತಾ ಕೊಡ್ತಾ ಇವರ ಒಳಗಡೆ ಅಸೂಯೆ, ಮಾತ್ಸರ್ಯ, ದ್ವೇಷ, ಹಗೆತನ ಎಷ್ಟಿದೆ ಅನ್ನೋದನ್ನು ಎಲ್ಲವನ್ನೂ ವಾಂತಿಯನ್ನು ಮಾಡಿಕೊಂಡ್ರು. ಇವರು ಹೇಳ್ತಾರೆ, ನರೇಂದ್ರ ಮೋದಿ ಅವರು ಏನಾದರೂ ಈ ಬಾರಿ ಭಾರತೀಯ ಜನತಾ ಪಕ್ಷ ಮುನ್ನೂರ ಎಪ್ಪತ್ತು ಸೀಟು ಮತ್ತು ಎನ್ ಡಿ ಎ ನಾಲ್ಕುನೂರು ಸೀಟು ಗಳಿಸದೆ ಹೋದರೆ ಶೇರ್ ಮಾರ್ಕೆಟ್ ಕ್ರ್ಯಾಶ್ ಆಗಿಬಿಡುತ್ತೆ. ಯಾಕೆ ಅಂತ ಕೇಳ್ತಾನೆ ಪಾಪ ತಬ್ಬಿಬ್ಬಾದಂಥ ಅಲ್ಲಿರುವಂಥ ಸಂದರ್ಶಕ. ನೋಡಿ, ಒಂದು ಕಂಪನಿ ಇರುತ್ತೆ, ಆ ಕಂಪನಿ ತುಂಬ ಚೆನ್ನಾಗಿ ವ್ಯವಹಾರ ಮಾಡತ್ತೆ ಅಂತ ಷೇರುದಾರರು ಶೇರ್ಗಳನ್ನು ತಗೊಂಡಿರ್ತಾರೆ. ಯಾವಾಗ ಅದರ ತ್ರೈಮಾಸಿಕ ವರದಿ ಬರುತ್ತೋ, ಕ್ವಾರ್ಟರ್ಲಿ ರಿಸಲ್ಟ್ ಬರ್ತಾವೋ, ಅವಾಗ ನಿರೀಕ್ಷೆ ಮಾಡಿದಂಥ ರಿಸಲ್ಟ್ ಬರದೆ ಹೋದಾಗ ಶೇರ್ ರೇಟ್ ಬಿದ್ದುಬಿಡುತ್ತೆ. ಅದೇ ರೀತಿ ಭಾರತೀಯ ಜನತಾ ಪಕ್ಷ ಮತ್ತು ನರೇಂದ್ರ ಮೋದಿ ಅನ್ನುವಂಥ ಬ್ರ್ಯಾಂಡು ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಮುನ್ನೂರ ಎಪ್ಪತ್ತು, ಎನ್ ಡಿ ಎ ನಾಲ್ಕುನೂರು ಬರಲಿಲ್ಲ ಅಂದರೆ ಈ ದೇಶದ ಷೇರುದಾರರು ಮಾರ್ಕೆಟ್ನಲ್ಲಿ ಕ್ರಾಶ್ ಆಗತ್ತೆ, ಬಹಳಷ್ಟು ನಷ್ಟವನ್ನು ಮಾಡ್ಕೋಬೇಕಾಗತ್ತೆ. ಈ ಮನುಷ್ಯಗೆ ಸೆಬಿನೂ ಸರಿಯಾಗಿ ಅರ್ಥ ಆಗೋದಿಲ್ಲ, ರಾಜಕೀಯ ಪಕ್ಷದ ಸ್ಥಿತಿಗತಿಗಳು ಅರ್ಥ ಆಗೋದಿಲ್ಲ, ಭಾರತ ದೇಶದ ಸಂವೇದನಾಶೀಲತೆ ಏನು ಜನರದು ಅನ್ನೋದು ಈತನಿಗೆ ಅರ್ಥ ಆಗೋದಿಲ್ಲ ಅಂತ ಇದು ಒಂದು ಮಾತಿನಿಂದನೇ ಹೇಳಬಹುದು. ಈತ ಹೇಳ್ತಾರೆ, ವಿಪಕ್ಷದವರು ಈ ಬಾರಿ ಹೇಗಾದರೂ ಮಾಡಿ ನರೇಂದ್ರ ಮೋದಿ ಜೊತೆ ಸೆಣಸಬಹುದಿತ್ತು, ಆದರೆ ಅವರು ದುರ್ಬಲರಾಗಿಬಿಟ್ರು. ಆ ದುರ್ಬಲರಾಗಲಿಕ್ಕೆ ಅವರು ಮೂರು ಕಾರಣವನ್ನು ಕೊಡ್ತಾನೆ ಪ್ರಶಾಂತ್ ಕಿಶೋರ್. ಏನಂತ? ಮೊದಲೇ ಕಾರಣ, ಜನವರಿಯಲ್ಲಿ ಯಾವಾಗ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆಗುತ್ತೋ ಆ ಸಂದರ್ಭದಲ್ಲಿ ಎಲ್ಲ ವಿಪಕ್ಷದವರು ಶಸ್ತ್ರತ್ಯಾಗ ಮಾಡಿಬಿಟ್ರು. ಏನಂತ? ಈ ದೇಶದಲ್ಲಿ ನರೇಂದ್ರ ಮೋದಿ ಒಬ್ಬರೇ ಈ ದೇಶವನ್ನು ಆಳ್ಲಿಕ್ಕೆ ಸಾಧ್ಯ, ಈ ದೇಶದ ಜನರು ಒಪ್ಕೊಂಡ್ಬಿಟ್ಟಿದ್ದಾರೆ, ಹೀಗಾಗಿ ಬೇರೆ ಯಾರೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ನಾವು ಯುದ್ಧ ಮಾಡಿ ಪ್ರಯೋಜನ ಇಲ್ಲ, ಸಮರ ಸಮರಾಭ್ಯಾಸ ಮಾಡಿನೂ ಪ್ರಯೋಜನ ಇಲ್ಲ ನಾವೀಗ ಅಂತ ತಮ್ಮ ಶಸ್ತ್ರಗಳನ್ನು ಕೆಳಗಿಟ್ಬಿಟ್ರು. ಅದಾದ್ಮೇಲೆ ಎರಡನೇ ಕಾರಣ ಕೊಡ್ತಾರೆ. ಎರಡನೇ ಕಾರಣ ಏನು? ಎರಡನೇ ಕಾರಣ ಹೇಳ್ತಾರೆ, ಅದಾದ ಮೇಲೆ ಫೆಬ್ರವರಿನಲ್ಲಿ ಇವರು ಮತ್ತೆ ತಮ್ಮ ಕಾರ್ಯಚಟುವಟಿಕೆಯನ್ನು ಶುರು ಮಾಡ್ತಾರೆ. ಆದರೆ ಒಂದು ತಪ್ಪು ಮಾಡಿಬಿಡ್ತಾರೆ. ಏನು ತಪ್ಪು ಮಾಡ್ತಾರೆ? ನರೇಂದ್ರ ಮೋದಿ ಸಂಸತ್ನಲ್ಲಿ ಇದ್ದಕ್ಕಿದ್ದ ಹಾಗೆ is bar ಚಾರ್ ಸೌ ಕೆ ಪಾರ್ ಅಂತ ಹೇಳ್ಬಿಡ್ತಾರೆ, ಚಾರ್ ಸೌ ಪಾರ್ ಅಂತ ಹೇಳ್ಬಿಡ್ತಾರೆ. ಎಲ್ಲ ಸಂಸತ್ ಸದಸ್ಯರು ಇದ್ದಕ್ಕಿದ್ದ ಹಾಗೆ ಕರತಾಡನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಅವರು ನಾನೂರು ನಾನೂರು ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು, ವಿಪಕ್ಷದವರೆಲ್ಲ ಸೇರಿ ನಾನೂರು ಬರಲ್ಲ ನಾನೂರು ಬರಲ್ಲ ಅಂತ ಹೇಳ್ಕೊಂಡು ಹೋದ್ರೆ ವಿನಃ ನರೇಂದ್ರ ಮೋದಿ ಸೋಲ್ತಾರೆ ಅಂತ ಒಬ್ಬರೇ ಒಬ್ರು ಹೇಳಲಿಲ್ಲ. ನಾನೂರು ಸೀಟು ಬರಲ್ಲ ಅಂತ ಹೇಳಿಲ್ಲ. ಮುನ್ನೂರು ಇನ್ನೂರ ಎಪ್ಪತ್ತೆರಡು ಬೇಕಾಗಿದ್ದು, ಇನ್ನೂರ ಎಪ್ಪತ್ತೆರಡರಿಂದ ಮುನ್ನೂರ ಎಪ್ಪತ್ತು ತೆಗೆದುಕೊಂಡು ಹೋಗಿದ್ದು ನರೇಂದ್ರ ಮೋದಿ. ಟೂ ಸೆವೆಂಟಿ ಟೂ ಬಂದರೆ ಹಾಫ್ ವೇ ಮಾರ್ಕ್. ಮುನ್ನೂರ ಎಪ್ಪತ್ತು ತೊಗೊಂಡು ಹೋಗಿದ್ದು ನರೇಂದ್ರ ಮೋದಿ. ಅದನ್ನು ನಾಲ್ಕುನೂರು ಎನ್ ಡಿ ಅಂತ ಮಾಡಿದ್ದು ನರೇಂದ್ರ ಮೋದಿ. ಇದು ಬರಲ್ಲ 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 ಅಂತೆ ಕಾಲಕ್ಷೇಪ ಹರಣ ಮಾಡಿ ಕಾಲಕ್ಕೆ ಕಾಲಹರಣ ಮಾಡಿದರೆ ವಿನಃ ನರೇಂದ್ರ ಮೋದಿ ಸೋಲ್ತಾರೆ ಅನ್ನುವಂಥ ನರೇಟಿವ್ ಸೃಷ್ಟಿ ಮಾಡೋದ್ರಲ್ಲಿ, ಈ ದೇಶದಲ್ಲಿ ಸಮಸ್ಯೆಗಳಿದ್ದಾವೆ ಅವನ್ನೆಲ್ಲ ಸಾಲ್ವ್ ಮಾಡೋದ್ರಲ್ಲಿ ನರೇಂದ್ರ ಮೋದಿ ವಿಫಲರಾಗಿದ್ದಾರೆ ಅಂತ ಎಸ್ಟಾಬ್ಲಿಷ್ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಪಕ್ಷಗಳು ವಿಫಲಗೊಂಡವು. ಇನ್ನು ಮೂರನೇ ಕಾರಣ ಈ ಮನುಷ್ಯ ಏನು ಕೊಡ್ತಾರೆ? ಮೂರನೇ ಕಾರಣ ಏನು ಕೊಡ್ತಾರೆ ಅಂದರೆ, ಇಷ್ಟೆಲ್ಲ ವಿಪಕ್ಷಗಳಿದ್ದಾವೆ, ನಾಳೆ ನಮ್ಮಲ್ಲಿ ಯಾರು ನಾಯಕರು ನರೇಂದ್ರ ಮೋದಿ ಎದುರುಗಡೆ ಸೆಣಸಬಲ್ಲವರು, ನಾಳೆ ಯಾರು ಪ್ರಧಾನಿ ಆಗ್ತಾರೆ ಅಂತ ಬಿಂಬಿಸುವುದರಲ್ಲಿ ವಿಪಕ್ಷಗಳು ವಿಫಲಗೊಂಡವು. ಈತ ಹೇಳಿರೋ ಮೂರು ಪಾಯಿಂಟ್ಗಳೇನೋ ಸರಿ ಇದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಇವು ಹೇಳಿದ್ದೆಲ್ಲ ತಪ್ಪು ಅಂತ ಹೇಳಲ್ಲ. ಆದರೆ ಈ ಮನುಷ್ಯ ಯಾವ್ಯಾವ ವಿಪಕ್ಷಗಳ ಜೊತೆ ಓಡಾಡಿ ನರೇಂದ್ರ ಮೋದಿ ವಿರುದ್ಧ ತಂತ್ರಗಾರಿಕೆ ಮಾಡದ, ಆ ತಂತ್ರಗಳನ್ನು ಮುಂಚೆ ಹೇಳ್ಕೊಟ್ಟಿದ್ರೆ ಎಷ್ಟೋ ಅನುಕೂಲ ಆಗಿರೋದು. ಐದು ಹಂತದ ಚುನಾವಣೆ ಮುಗಿದು ಹೋಗಿದೆ, ಆರನೇ ಹಂತಕ್ಕೆ ಬಂದು ಕೂತಿದೆ, ಉಳಿದಿದ್ದೇ ಎರಡು ಚರಣ. ಇನ್ನ ಆ ಎರಡು ಚರಣದಲ್ಲಿ ಇನ್ನೆರಡು ದಿವಸಕ್ಕೆ ಮತದಾನ ಶುರುವಾಗ್ತಾ ಇದೆ. ಈಗ ಇದನ್ನು ಇವರ ಕಣ್ತೆರೆಸಿ ಇವರ ಜ್ಞಾನೋದಯ ಮಾಡಿ ವಿಪಕ್ಷದವರು ಏನು ಮಾಡ್ಬೇಕಂತ ಮಾಡಿದ್ದಾರೆ ಈ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ಗಿರುವ ಸಮಸ್ಯೆ ಏನಪ್ಪಾ ಅಂದರೆ, ನರೇಂದ್ರ ಮೋದಿ ಎರಡು ಸಾವಿರದ ಹದಿನಾಲ್ಕರ ನಂತರ ನಾನಿಲ್ಲದೆ ಗೆದ್ಕೊಂಡು ಹೋಗ್ತಾ ಇದ್ದಾರೆ, ನಾನಿಲ್ಲದೆ ಒಂದು ನರೇಂದ್ರ ಮೋದಿ ಅನ್ನುವಂಥ ಬ್ರ್ಯಾಂಡ್ ಸೃಷ್ಟಿಯಾಗಿದೆ, ನನ್ನಿಂದ ನಡೀತಾ ಇತ್ತು ಅಂತ ನಾನು ಇಷ್ಟು ದಿವಸ ಅನ್ಕೊಂಡಿದ್ದೆ, ಆದರೆ ನಾ ಇಲ್ಲದೆ ಕೂಡ ಅವರು ಇಲ್ಲಿವರೆಗೂ ತಮ್ಮನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಕುರಿತು ಈತನ ಹಗೆತನ ಇರುವುದು ಈತನ ಸಂದರ್ಶನದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಒಂದೊಂದಾಗಿ ಒಂದೊಂದಾಗಿ ವಿಪಕ್ಷಗಳ ಬಗ್ಗೆ ಈತ ಹೇಳ್ತಾ ಹೋಗ್ತಾರೆ. ಅಷ್ಟು ಸಂದರ್ಶನವನ್ನು ಹೇಳಿದರೆ ನಿಮಗೆ ರುಚಿಸೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈ ಪ್ರಶಾಂತ್ ಕಿಶೋರ್ ಏನೇನು ಆಟಗಳನ್ನು ಆಡಿದ್ರು, ಹೇಗೆ ಇವರು ವಿಫಲರಾದರು ಅಂತ ಎರಡೇ ನಿಮಿಷದಲ್ಲಿ ಹೇಳ್ತೇನೆ. ಒಂದು ಘಟನೆ ನಡೆಯುತ್ತೆ.
ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಆಗಿಬಿಡುತ್ತೆ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿಬಿಡ್ತಾರೆ. ಎರಡು ಸಾವಿರದ ಹದಿನಾಲ್ಕರ ಪ್ರಧಾನಮಂತ್ರಿ ಆದಮೇಲೆ ಅದಕ್ಕೆ ಕಾರಣೀಭೂತ ನಾನೇ ಅಂತ ಈತ ಎಲ್ಲ ಕಡೆ ಬಿಂಬಿಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಇಡೀ ದೇಶದ ಎಲ್ಲ ಕಡೆ ಪ್ರಶಾಂತ್ ಕಿಶೋರ್ ಪ್ರಶಾಂತ್ ಕಿಶೋರ್ ಅಂತ ಬಿಂಬಿಸುವ ಭಾಳ ದೊಡ್ಡ ಮಟ್ಟದ ಕೆಲಸ ಆಗತ್ತೆ. ಆವಾಗ ಈತನನ್ನು ಕರ್ಕೊಂಡು ಅಮಿತ್ ಶಾ ನರೇಂದ್ರ ಮೋದಿ ಅವರ ಬಳಿ ಹೋಗ್ತಾರೆ. ಅಭಿ ಜೂನ್ ಮಹಿನೆ ಆಗಯ ಅಂತ ಹೇಳ್ತಾರೆ ಪ್ರಶಾಂತ್ ಕಿಶೋರ್, ಇಸ್ಕೆ ಆಗೇ ಕ್ಯಾ ಅಂತಾರೆ. ಹೇಳಿದ್ಯಾರು? ಪ್ರಶಾಂತ್ ಕಿಶೋರ್ ನರೇಂದ್ರ ಮೋದಿ ಎದುರಿಗೆ. ಜೂನ್ ಕೆ ಬಾದ್ ಜುಲೈ ಅಂತಾರೆ. ಅಮಿತ್ ಶಾ ಪಕ್ಕದಲ್ಲಿ ಕೂತಿರ್ತಾರೆ ಅಂಥೇಳಿ ಗೊಳ್ಳನ್ನು ನಕ್ಬಿಡ್ತಾರೆ. ಈತನಿಗೆ ಅಸಹ್ಯ ಆಗಿಬಿಡುತ್ತೆ, ನಾಚಿಕೆ ಆಗಿಬಿಡುತ್ತೆ, ಅವಮಾನ ಆಗಿಬಿಡುತ್ತೆ. ಜೂನ್ ಆದಮೇಲೆ ನಾನು ಯಾವಾಗ ಸರ್ಕಾರವನ್ನು ರಚನೆ ಮಾಡಿ ಆದಮೇಲೆ ನನ್ನನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಇವ್ರು ಮಾಡ್ತಾರೆ ಅಂತ ಈತ ಪರಿಭಾವಿಸಿರ್ತಾನೆ. ನನ್ನನ್ನು ರಾಜಕೀಯಕ್ಕೆ ತಂದುಬಿಡ್ತಾರೆ, ನಾನು ರಾಜ್ಯಸಭಾ ಸದಸ್ಯ ಆಗಿಬಿಡ್ತೀನಿ ಅಂತ ನನಗೆ ಆ ರೀತಿ ಪ್ರಾಮಿಸ್ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಈತ ಹೇಳ್ಕೊಂಡು ಓಡಾಡಿದ್ದು ನಿಜ, ಇಲ್ಲ ಅಂತಲ್ಲ. ಆದರೆ ಯಾರಿಗೆ ಯಾವಾಗ ಯಾವ ಸ್ಥಾನ ಕೊಡಬೇಕು ಅಂತ ಅಲ್ಲಿಬ್ಬರು ಕೂತಿದ್ದಾರಲ್ಲ, ಒಂದು ಅಮಿತ್ ಶಾ, ಇನ್ನೊಂದು ನರೇಂದ್ರ ಮೋದಿ, ಅವ್ರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತು ಯಾವಾಗ ಯಾರಿಗೆ ಯಾವ ಸ್ಥಾನ ಕೊಡಬೇಕು ಅಂತಲೇ ಗೊತ್ತಿರುತ್ತೆ. ಯಾವಾಗ ಜ ಈ ರೀತಿ ಹೇಳಿದ್ರು ಬಹಳ ಅವಮಾನ ಆಗಿ ಮನುಷ್ಯ ಏನು ಮಾಡ್ತಾನೆ, ಇದ್ದಕ್ಕಿದ್ದ ಹಾಗೆ ಬಿಹಾರಿಗೆ ವಾಪಸ್ ಹೋಗ್ತಾನೆ, ನಿತೀಶ್ ಕುಮಾರ್ ಅವರ ಕೈ ಜೋಡಿಸ್ತಾರೆ. ಮುಂದಾಗಿದ್ದು ಇತಿಹಾಸ ತಮಗೆಲ್ಲ ಗೊತ್ತಿದೆ. ಅದಾದಮೇಲೆ ಈತ ಎಲ್ಲರ ಕಡೆ ಹೋಗ್ತಾನೆ, ಮಮತಾ ಬೇಗಂ ಹತ್ರ ಹೋಗ್ತಾನೆ, ಅಲ್ಲಿ ಗೆಲ್ಲಲಿಕ್ಕೆ ಕಳೆದ ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ನಾನೇ ಕಾರಣೀಭೂತ ಅಂತ ಹೇಳ್ತಾನೆ. ಅದಾದಮೇಲೆ ಕಾಂಗ್ರೆಸ್ ಹೋಗಿ ನೀವು ಏನು ಕೆಲಸ ಮಾಡಬೇಕು, ಈ ಬಾರಿ ನರೇಂದ್ರ ಮೋದಿಯನ್ನು ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೋಲಿಸಬೇಕು ಅಂದರೆ ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅಂತ ರಾಹುಲ್ ಗಾಂಧಿ ಎದುರಿಗೆ ಪಾಠ ಮಾಡ್ಲಿಕ್ಕೆ ಹೋಗ್ತಾರೆ. ರಾಹುಲ್ ಗಾಂಧಿ ಇದನ್ನು ಕೇಳಿಸ್ಕೊಳ್ಳುವಂಥ ಸ್ಥಿತಿಯಲ್ಲಿರೋದಿಲ್ಲ. ಎಲ್ಲಿ ಈತನನ್ನು ಪಾರ್ಟಿ ಅಧ್ಯಕ್ಷನನ್ನಾಗಿ ಮಾಡಬೇಕಾದಂಥ ಅನಿವಾರ್ಯತೆ ಬರುತ್ತೋ ಅನ್ನುವಂಥ ಭಯಕ್ಕೆ ಬಿದ್ದು, ಆತಂಕಕ್ಕೆ ಬಿದ್ದು ರಾಹುಲ್ ಗಾಂಧಿ ಹೇಳದೆ ಕೇಳದೆ ಇವರನ್ನು ಓಡಿಸಿಬಿಡ್ತಾರೆ ಜನಪಥ್ನಿಂದ. ಈತನ ಉದ್ದೇಶ ಇದ್ದದ್ದು ಅದೇ. ಏನಂತ ಉದ್ದೇಶ ಇದ್ದದ್ದು? ಈತನ ಉದ್ದೇಶ ಇದ್ದದ್ದು ಹೇಗಾದರೂ ಮಾಡಿ ನಾನು ಈ ಬಾರಿ ತಂತ್ರಗಾರ ಅನ್ನುವುದರ ಬದಲು ನಾನೊಬ್ಬ ಪಾರ್ಟಿಯ ಮುಖ್ಯಸ್ಥನಾಗಿ ಮುನ್ನಡೆಸಿ ನರೇಂದ್ರ ಮೋದಿ ಎದುರಿಗೆ ಕಾಂಗ್ರೆಸ್ಸನ್ನು ಎದ್ದು ನಿಲ್ಲಿಸಿ ಉಳಿದವರನ್ನೆಲ್ಲ ಸೇರಿಸಿ ಈ ಬಾರಿ ಎರಡು ಹಣಾಹಣಿಯನ್ನು ಮಾಡಬೇಕು ಅನ್ನುವಂಥ ಪ್ಲ್ಯಾನಿಂಗಲ್ಲಿದ್ದದ್ದು. ಅದಕ್ಕಾಗಿ ಮುಂಬೈನ SharadPawar ನಿವಾಸಕ್ಕೆ ಹೋಗ್ತಾರೆ, ಅಲ್ಲಿ ಮಮತಾ ಬೇಗಮನ್ನು ಡೆಲ್ಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ಗೆ ಕರ್ಕೊಂಡ್ಬರ್ತಾರೆ, ಎಲ್ಲರನ್ನೂ ಭೇಟಿ ಮಾಡ್ತಾರೆ. ನಿರಂತರವಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾರೆ. ಇದಕ್ಕಾಗಿ ಪೂರ್ವ ಸಿದ್ಧತೆಯನ್ನು ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ. ಯಾವಾಗ ಎಲ್ಲರೂ ತಮ್ಮ ತಮ್ಮ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೋ ಪ್ರಾದೇಶಿಕ ಪಕ್ಷದವರು, ಯಾವಾಗ ಮಮತಾ ಬೇಗಂ ನಾನೇ ಪ್ರಧಾನಮಂತ್ರಿ ಆಗಬೇಕು ಅಂತ ದುರಾಸೆ ಹೊಂದಿದ್ದಾರೆ ಅಂತ ಗೊತ್ತಾಗುತ್ತೋ, ಯಾವಾಗ SharadPawar ನಾನ್ಯಾಕೆ ಕೊನೆಯ ಹಂತದಲ್ಲಿ ನಾನ್ಯಾಕೆ ಪ್ರಧಾನಮಂತ್ರಿ ಆಗಬಾರ್ದು ಅಂತ ಅವ್ರು ಹೇಳಲಿಕ್ಕೆ ಶುರು ಮಾಡ್ತಾರೋ, ಯಾವಾಗ ರಾಹುಲ್ ಗಾಂಧಿ ಈತನಿಗೆ ಯಾವುದೇ ರೀತಿ ಅಂತ ಸೊಪ್ಪು ಹಾಕುವುದಿಲ್ಲವೋ, ಆವಾಗ ಕೊನೆಗೆ ಈತ ವಾಪಸ್ ಬಿಹಾರಕ್ಕೆ ಹೋಗಿ ಪಾದಯಾತ್ರೆಯನ್ನು ಶುರು ಮಾಡ್ತಾರೆ. ಶುರು ಮಾಡಿದ ಮನುಷ್ಯ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಕ್ಯಾಂಡಿಡೇಟ್ಗಳನ್ನ ನಿಲ್ಲಿಸ್ತಾರೆ ಅಂತ ಎಲ್ಲರೂ ಪರಿಭಾವಿಸ್ತಾರೆ. ಇದು ಹೇಗಿದೆ ಅಂದರೆ, ಲಗ್ನದ ಮನೆ ದಿನಾ ಪುರೋಹಿತರು ಹೋಗಿ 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 ಮದುವೆ ಮಾಡಿಸ್ತಾ ಇರ್ತಾರೆ.
ವರ ವಧು ಇರ್ತಾರೆ, ಇವ್ರ ಕೆಲಸ ಮದುವೆ ಮಾಡಿಸೋದು ಪುರೋಹಿತನ ಕೆಲಸ. ಮಂತ್ರ ಹೇಳ್ತಾರೆ, ಮಾಂಗಲ್ಯ ಧಾರಣೆ ಮಾಡಿಸ್ತಾರೆ, ಎಲ್ಲ ಹೋಮ ಹವನಗಳನ್ನ ಮಾಡಿಸ್ತಾರೆ. ಅವನಿಗೆ ಅನ್ಸತ್ತೆ ಪುರೋಹಿತಿಗೆ, ನಾನು ನೂರಾರು ಮದುವೆ ಮಾಡಿಸ್ತಾ ಇದ್ದೀನಿ, ನಾನೇ ಯಾಕೆ ಮದುವೆ ಆಗಬಾರ್ದು ಇನ್ನೊಂದು ಅಂತ ಓಡಾಡ್ತಾನೆ. ಅವಾಗ ಕ್ಯಾಕರಿಸಿ ಉಗಿದು ಕಳಿಸ್ತಾರೆ ಅವನಿಗೆ, ನಿನ್ನ ಕೆಲಸ ಪೌರೋಹಿತ್ಯ ಮಾಡೋದು, ದಾಂಪತ್ಯ ಜೀವನ ಮನೇಲಿ ಒಂದು ಮಾಡ್ಕೊಂಡಿರ್ಬೇಕು, ಹಾಗಂತ ಹೇಳಿ ನೀನು ದಿನ ಮದುವೆ ಮಾಡಿಸ್ತೀನಿ ಅಂತ ನೀನು ದಿನ ಮದುವೆ ಮಾಡ್ಕೊಳಿಕ್ಕಾಗಲ್ಲ ಅಂತ ಆತನನ್ನು ಅಡ್ಡ ಅಲ್ಲಿಂದ ಹೊಡೆದು ಓಡಿಸ್ತಾರೆ. ಹಾಗೆ ಈ ಪ್ರಶಾಂತ್ ಕಿಶೋರ್ ಕತೆ ಆಗಿರೋದೀಗ. ಪ್ರಶಾಂತ್ ಕಿಶೋರ್ಗೆ ರಾಜಕೀಯ ಮಹತ್ವಾಕಾಂಕ್ಷೆಗಳು ಶುರು ಆಗ್ಬಿಟ್ಟಿದ್ದಾವೆ. ಈಗ ಹೊಸದಾಗಿ ಇನ್ನೊಂದು ವರಸೆಯನ್ನು ಶುರು ಮಾಡಿದ್ದಾರೆ. ಏನಂದ್ರೆ ಮುಂದೆ ಬರುವಂಥ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲೋದು ನನ್ನದೇ ಪಕ್ಷ ಅಂತ. ಈತ ಪಾದಯಾತ್ರೆ ಏನು ಮಾಡ್ದ, ಪಾದಯಾತ್ರೆ ಎಷ್ಟು ವಿಫಲಗೊಂಡ್ತು ಅಂದರೆ ಈತ ರಾಜಕೀಯ ನಾಯಕನಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಒಬ್ಬ ತಂತ್ರಗಾರ ತಂತ್ರಗಾರಿಕೆಯನ್ನು ಮಾಡ್ಕೊಂಡಿರಬೇಕು. ಅದೇ ಈಗ ವಿಮರ್ಶಕ ಕಾದಂಬರಿಯನ್ನು ವಿಮರ್ಶೆ ಮಾಡಬೇಕು, ನಾನೇ ಕಾದಂಬರಿ ಬರಿತೀನಿ ಅಂತ ಹೋಗಬಾರ್ದು. ಆತನ ಕೆಲಸ ಬರೆದದ್ದು ಚೆನ್ನಾಗಿದೆಯಾ ಇಲ್ವಾ, ಸಂವೇದನಾಶೀಲವಾಗಿದೆಯಾ ಇಲ್ವಾ, ಅದರಲ್ಲಿ ಭಾವನಾತ್ಮಕ ಅಂಶಗಳಿದಾವ ಇಲ್ವಾ, ಓದಿಸ್ಕೊಂಡು ಹೋಗುತ್ತಾ, ಕುತೂಹಲಕಾರಿಯಾಗಿದೆಯಾ ಅನ್ನುವುದನ್ನು ನೋಡೋದು, ಅದು ಹೇಗಿದೆ, ತಪ್ಪು ಹೇಗಿದೆ, ಸರಿಯಾಗಿದೆ ಬರೋದು ಕೆಲವು ವಿಮರ್ಶಕನ ಕೆಲಸ. ವಿಮರ್ಶಕ ನಾನೇ ಕಾದಂಬರಿಯನ್ನು ಯಾಕೆ ಬರೀಬಾರ್ದು, ಕಾದಂಬರಿ ವಿಮರ್ಶೆ ಮಾಡುವಂಥ ಕಾದಂಬರಿಕಾರ ಆಗ್ಬಿಟ್ರೆ ಆತ ವಿಮರ್ಶಕ ಕಾದಂಬರಿಕಾರಾಗಿ ಯಶಸ್ವಿಯಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಾಹಿತ್ಯದಲ್ಲಿ ಇರುವ ವಿಷಯ ಹೇಳಿದೆ ನಾನು. ಹಾಗೆ ರಾಜಕಾರಣದಲ್ಲಿ ರಾಜಗುರು ಚಾಣಕ್ಯನಿಗೆ ಹೇಳ್ತಾರೆ, ಚಂದ್ರಗುಪ್ತ ಹೇಳ್ತಾನೆ, ಬಂದು ನನ್ನ ಮಹಾಮಂತ್ರಿಯಾಗು, ನನ್ನ ಆಸ್ಥಾನದಲ್ಲಿರು ಅಂತ ಹೇಳ್ತಾನೆ. ನಂದರಾಜರನ್ನು ಸೋಲಿಸಿದ ಮೇಲೆ ಚಾಣಕ್ಯ ಚಂದ್ರಗುಪ್ತನಿಗೆ ಪಟ್ಟಾಭಿಷೇಕ ಆಗತ್ತೆ. ಪಟ್ಟಾಭಿಷೇಕ ಆದಮೇಲೆ ಈಗ ನಾನು ಹೊರಡ್ತೀನಿ ಅಂತಾರೆ ಚಾಣಕ್ಯ. ಎಲ್ಲಿಗೆ ಅಂತಾರೆ? ಊರು ಹೊರಗಡೆ ಒಂದು ಗುಡಿಸಾಕೊಂಡಿರ್ತಾನೆ, ನನ್ನ ಪಾಡಿಗೆ ನಾನು ನನ್ನ ಪಾಡಿಗೆ ಬಿಟ್ಬಿಡು ಅಂತ. ಇಲ್ಲ ಇಲ್ಲ ಇಲ್ಲ, ನನ್ನ ಇಷ್ಟೆಲ್ಲ ಗೆಲ್ಸಿದ್ ನೀವೇ, ನಾನೊಂದು ಇದರಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದವ್ನು ನಾನು, ಛತ್ರದಲ್ಲಿ ಊಟಕ್ಕೆ ಹಾಕ್ತಾ ಇದ್ದಂಥವ್ನು ನಾನು, ತಲೆ ಮರೆಸ್ಕೊಂಡಿದ್ದವ್ನು ನಾನು, ಏನೂ ಇರಲಾರ್ದ ನನಗೆ ಈ ಸ್ಥಾನ ಕೊಟ್ಟಿದ್ದೀರಿ ನೀವು, ನೀವು ನಾನು ಗೆಲ್ಲಕ್ಕೆ ನೀವೇ ಕಾರಣದವ್ರು, ನೀವು ಮಹಾಮಂತ್ರಿ ಆದರೆ ಇಡೀ ಮಗಧ ಸಾಮ್ರಾಜ್ಯ ಇನ್ನಿಲ್ಲದ ಹಾಗೆ ವಿಜೃಂಭಿಸತ್ತೆ, ನೀವು ಇರಬೇಕು ಅಂತಾರೆ. ಅವಾಗ ಅವ್ರು ಹೇಳ್ತಾರೆ, ನೋಡು, ರಾಜಗುರುವಿನ ಕೆಲಸ ರಾಜಗುರು ಮಾಡಬೇಕು, ರಾಜನ ಕೆಲಸ ರಾಜ ಮಾಡಬೇಕು, ರಾಜಗುರು ರಾಜ ಆಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ ಅವರು. ಮುಂದೆ ಮಗಧ ಸಾಮ್ರಾಜ್ಯ ಏನಾಯಿತು ಅಂತ ತಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಇದು ಈ ದೇಶದ ರಾಜಕಾರಣವನ್ನು, ರಾಜಕಾರಣದಲ್ಲಿ ತಂತ್ರಗಾರಿಕೆ ಮಾಡುವಂಥ ಈ ಸೆಫಾಲಜಿಸ್ಟ್ಗಳಿಗೆ ಗೊತ್ತಾಗೋದಿಲ್ಲ. ಇವರು ನರೇಂದ್ರ ಮೋದಿ ಅವರು ಸೋತ್ಬಿಟ್ರೆ ಶೇರ್ ಮಾರ್ಕೆಟ್ ಬಿದ್ದುಬಿಡತ್ತೆ, ನರೇಂದ್ರ ಮೋದಿ ಅವರು ಏನಾದರೂ ಕಡಿಮೆ ಸೀಟ್ಗೆ ಪಡೆದ್ಬಿಟ್ರೆ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೆ, ಬ್ಲಡ್ ಬಾತ್ ಆಗತ್ತೆ, ಈ ರೀತಿಯಾದಂಥ ಭವಿಷ್ಯವನ್ನು ನುಡಿಲಿಕ್ಕೆ ಹೋಗ್ತಾರೆ. ಏನಾಗತ್ತೆ ನಿಮಗೆ ಗೊತ್ತಾಗತ್ತೆ ಜೂನ್ ನಾಲ್ಕಕ್ಕೆ. ಮತ್ತೆ ಮತ್ತೆ ಪುನರಪಿ ಹೇಳಬೇಕಾದ ಅಗತ್ಯ ಇಲ್ಲ. ಒಂದಂತೂ ದಿಟ, ನಿಮ್ಮಿಂದ ನಡೀತಾ ಇರುವಂಥ ಅಭಿಯಾನ ಜೊತೆಗೆ ನನ್ನ ಜೊತೆ ಇರ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಎಷ್ಟು ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಜನರಿಗೆ ತಲುಪಿಸುವ ಕೆಲಸ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.